ಹೊಸ ರೇಷನ್ ಕಾರ್ಡ್ಗಳು ಅಂದರೆ A P L ration card ಆಗಿರ್ಬೋದು, B P L ration card ಆಗಿರ್ಬೋದು, ಈ ಎರಡು ರೇಷನ್ ಕಾರ್ಡ್ಗಳನ್ನು ಹೊಸದಾಗಿ ಯಾರ್ದು ರೇಷನ್ ಕಾರ್ಡ್ ಇರೋದಿಲ್ವೋ ಅವರೆಲ್ಲ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋಕೆ ಐದು ದಿನಗಳ ಕಾಲಾವಕಾಶನ ನೀಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದಿಂದ ಐದು ದಿನಗಳ ಕಾಲಾವಕಾಶನ ನೀಡಿದ್ದು, ಈ ಒಂದು ಕಾಲಾವಕಾಶ ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವ ಸಮಯಕ್ಕೆ ನಾವು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಂತ ಈ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ಈ ರೇಷನ್ ಕಾರ್ಡ್ ಯಾರ್ದು ರೇಷನ್ ಕಾರ್ಡ್ ಇರೋದಲ್ವಾ, ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಆಗಿರ್ಬೋದು. ನೀವು ಜಾಬ್ ಇದ್ದರೆ A P L ration card ಆಗಿರ್ಬೋದು ಮತ್ತು ಜಾಬ್ ಇಲ್ಲಪ್ಪ ಅಂದರೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋದಕ್ಕೆ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಐದು ದಿನಗಳ ಕಾಲಾವಕಾಶನ ನೀಡಲಾಗಿದ್ದು, ನೀವು ಈ ಐದು ದಿನಗಳಲ್ಲಿ ನಿಮ್ಮ ನಿಯರೆಸ್ಟ್ ಇರುವಂತಹ ಆನ್ಲೈನ್ ಸೆಂಟರ್ಗಳು ಅಂದರೆ ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಸಿ ಎಸ್ ಸಿ ಕೇಂದ್ರಗಳಲ್ಲಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿಯನ್ನು ಸಲ್ಲಿಸಿ ನೀವು ಹೊಸ ರೇಷನ್ ಕಾರ್ಡನ್ನು ಪಡೆದುಕೊಳ್ಬೋದಾಗಿದೆ. ಈ ರೇಷನ್ ಕಾರ್ಡನ್ನು ನೀವು ಅರ್ಜಿಯನ್ನು ಸಲ್ಲಿಸೋಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋಕೆ ನಿಮಗೆ ಬೇಕಾಗುವಂತಹ ಸಾಮಾನ್ಯ ದಾಖಲಾತಿಗಳು ಯಾವ್ಯಾವು ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರೆಲ್ಲ ಹೆಸರನ್ನು ಸೇರ್ಪಡೆ ಮಾಡೋಕ್ಕೆ ಇಷ್ಟಪಡ್ತಿರಲ್ಲ, ಆ ಹೆಸರು ಯಾರ್ಯಾರ್ದು ಹೆಸರು ಸೇರಿಸ್ತಿರಲ್ಲ ಅವ್ರದ್ದೆಲ್ಲರದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದೇ ರೀತಿ ಅವ್ರದ್ದು ಯಾರ್ದಾರ್ದು ಒಬ್ರದ್ದು ಫ್ಯಾಮಿಲಿ ಮೆಂಬರ್ದು ಇನ್ಕಮ್ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿ ಆರು ವರ್ಷದ ಕೆಳಗಿನ ಮಕ್ಕಳಿದ್ರೆ ಆ ಮಗುವಿನ ಒಂದು ಜನನ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಅಂದರೆ ಮೇನಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ, ಒಬ್ರದ್ದು ಯಾರ್ದಾದ್ರು ಇನ್ಕಮ್ ಸರ್ಟಿಫಿಕೇಟ್, ಅದೇ ರೀತಿ ಆರು ವರ್ಷದ ಕೆಳಗಿರುವ ಮಕ್ಕಳ ಬರ್ತ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಸಮಯ ಏನಪ್ಪ ಅಂತ ಹೇಳೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಒಂದನೇ ತಾರೀಕಿಂದ ಮತ್ತು ಐದನೇ ತಾರೀಕಿನವರೆಗೂ ಐದು ದಿನಗಳ ಕಾಲಾವಕಾಶನ ನೀಡಲಾಗಿದ್ದು, ಐದು ದಿನಗಳವರೆಗೂ ನೀವು ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆಯವರೆಗೆ ಈ ಒಂದು ಅರ್ಜಿಯನ್ನು ನಿಮ್ಮ ನಿಯರೆಸ್ಟ್ ಇರುವಂತಹ ಆನ್ಲೈನ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾರಿಗೆಲ್ಲ ವೈದ್ಯಕೀಯ ಚಿಕಿತ್ಸೆಗೆ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಇದೆಯಲ್ಲ ಅವರೆಲ್ಲ ತತ್ಕ್ಷಣ ಅಂದರೆ ನೀವು ಅರ್ಜಿ ಸಲ್ಲಿಸಿದ ಕೂಡಲೇ ನಿಮ್ಮ ಒಂದು ಫುಡ್ ಡಿಪಾರ್ಟ್ಮೆಂಟ್ ಯಾವ್ದು ನಿಮ್ಮ ನಿಯರ್ ತಾಲೂಕಿನ ಒಂದು ಫುಡ್ ಡಿಪಾರ್ಟ್ಮೆಂಟ್ ಇರುತ್ತಲ್ಲ ಅಲ್ಲಿ ಹೋಗಿ ನೀವು ನಿಮ್ಮ ಅರ್ಜಿಯನ್ನು ತತ್ಕ್ಷಣದಲ್ಲಿ ಆಗಿಂದಾಗಲೇ ನೀವು ಅಪ್ರೂವಲ್ ಕೂಡ ಮಾಡಿಸಿ ನೀವು ಆಗಿಂದಾಗಲೇ ನೀವು ನಿಮ್ಮ ರೇಷನ್ ಕಾರ್ಡನ್ನು ಪಡೆಯಬಹುದಾಗಿದೆ. ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಇದೆಲ್ಲ ಯಾರೆಲ್ಲ ರೇಷನ್ ಕಾರ್ಡನ್ನು ಮಾಡ್ಬೇಕಂತೇಳಿ ವೆಯ್ಟ್ ಮಾಡ್ತಾ ಮಾಡ್ತಾ ಇದ್ದಾರಲ್ಲ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಂದರೆ ಅವ್ರಿಗೂ ಕೂಡ ಈ ಡೇಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಈಸಿ ಆಗುತ್ತೆ ಮತ್ತು ಅವರು ಅಪ್ಲೈ ಮಾಡೋಕ್ಕೂ ಈಸಿ ಆಗುತ್ತೆ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.